Hi fam, welcome back to our YouTube channel. ನಾನು ನಿಮ್ಮ ಐಶ್ವರ್ಯ ಮಹೇಶ್. ಇವತ್ತು ಹೊರಗಡೆ ಹೋಗ್ಬೇಕಾಗಿತ್ತು, ಸಿಸ್ಟರ್ ಥರ ಅವರು, ಸರಿನಾ? ಸೊ ಅವರು ಕಾಲ್ ಮಾಡಿ ಈ ಮನೆಗೆ ಊಟಕ್ಕೆ ಅಂತ ಇನ್ವೈಟ್ ಮಾಡಿದರು. ಹೊರಡಬೇಕು, ರೆಡಿನೂ ಆಗಾಯಿತು, ಸ್ನಾನ ಮಾಡ್ಕೊಂಡೆಲ್ಲ ರೆಡಿ ಆಗಾಯಿತು. ನೋಡಿದ್ರೆ ಮಳೆ ಬರ್ತಾ ಇದೆ ನೋಡಿ, ಹನಿತಾ ಇದೆ ಮಳೆ. ಏನಪ್ಪ ಮಾಡೋದು ಅಂತ ಇಲ್ಲೇ ಬಂದು ಈಚೆ ನಿಂತ್ಕೊಂಡು ನೋಡ್ತಾ ಇದ್ದೀನಿ. ಏನು ಮಾಡೋದು, ರೆಡಿ ಆದಮೇಲೆ ಈ ಥರ ಕೈ ಕೊಟ್ಟರೆ ಮಳೆ ಬೇಜಾರಾಗ್ಬಿಡುತ್ತೆ. ಸೊ ಹೊಸ್ದಾಗಿ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ಇವಾಗ ಏನು ಮಾಡಬೇಕು, ಸೊ ಇವಾಗ ಏನು ಮಾತಾಡಬೇಕು ಅಂತಲೂ ಗೊತ್ತಾಗ್ತಾ ಇಲ್ಲ ಮಳೆ ಬರ್ತಿರೋದ್ರಿಂದ. ಸೊ ನಾನಿವತ್ತು ಸಿಂಪಲಾಗಿ ರೆಡಿ ಆಗಿದ್ದೀನಿ. ನನ್ನ ಫೇಸ್ಗೆ ನಾನು ಫೌಂಡೇಶನ್ ಹಾಕಿಲ್ಲ, ಫೌಂಡೇಶನ್ ಹಾಕ್ತೇನೆ ರೆಡಿ ಆಗಿದ್ದೀನಿ. ಯಾವ ರೀತಿ ಕಾಣಿಸ್ತಾ ಇದ್ದೀನಿ ಅಂತ ನೀವೇ ನನಗೆ ಕಮೆಂಟ್ ಮಾಡಿ. ಆ್ಯಂಡ್ ಫೌಂಡೇಶನ್ ಹಾಕ್ತಾ ಹೋಗಿರೋದಕ್ಕೆ ಇಲ್ಲಿ ಸ್ವಲ್ಪ ಏನು ಹೇಳ್ತಾರೆ ಪಿಂಪಲ್ ಮಾರ್ಕ್ ಅದು ಕಾಣಿಸುತ್ತೆ, ಕೆನ್ನೆ ಹತ್ರ ನೀವು ನೋಡ್ತಾ ಇರ್ಬೋದು. ಸೊ ಪಿಂಪಲ್ ಮಾರ್ಕ್ ಕಾಣಿಸುತ್ತೆ, ಇಲ್ಲೇ ಅಲ್ವಾ ಹತ್ರನೇ ಇರೋದು. ಸೊ ಫೌಂಡೇಶನ್ ಜಾಸ್ತಿ ಯಾವಾಗಲೂ ಯೂಸ್ ಮಾಡ್ತಾಯಿದ್ರೆ ನಮ್ಮ ಸ್ಕಿನ್ ಮೇಲೇ ಎಫೆಕ್ಟ್ ಬೀಳ್ತಾ ಇರುತ್ತೆ ಅಂತ ಹೇಳಿ ಫೌಂಡೇಶನ್ ಏನೂ ಅಪ್ಲೈ ಮಾಡಿಲ್ಲ. Just B B cream use ಮಾಡಿಕೊಂಡು ಇವತ್ತು ರೆಡಿ ಆಗಿದ್ದೀನಿ. ಸೊ ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ನೀವೇ ನನಗೆ ಕಮೆಂಟ್ ಮಾಡಿ ಹೇಳಬೇಕು. ಆ್ಯಂಡ್ ಮಳೆ ನಿಂತ ಮೇಲೆ ಹೊರಡ್ತೀನಿ. ರಾಮನಗರದಲ್ಲೇ ಅವ್ರ ಮನೆ ಇರೋದು. ಸೊ ಅಲ್ಲಿಗೆ ಹೋದ್ಮೇಲೆ ಶೂಟ್ ಮಾಡೋಣ. ನಾನಿವತ್ತು ಈ ಒಂದು ಯೆಲ್ಲೋ ಕಲರ್ ಕುರ್ತಾ ಹಾಕೊಂಡಿದ್ದೀನಿ. ಇದನ್ನು ನಾನು ಜುಡಿಯೋದಲ್ಲಿ ಪರ್ಚೇಸ್ ಮಾಡಿದ್ದು. ಎಷ್ಟೋ ಜನ ನನಗೆ ಈ ಟಾಪ್ದು ಲಿಂಕ್ ಕೇಳ್ತಾ ಇದ್ದೀರಾ. ಇದು ಆನ್ಲೈನ್ ಶಾಪ್ ಅಲ್ಲ, ಈ ಟಾಪ್ ತಗೊಂಡಿರೋದು ಜುಡಿಯೋದಲ್ಲಿ, ಬ್ಯಾಂಗ್ಳೂರಲ್ಲಿ ತಗೊಂಡಿರೋದು. ಇದು ಚೆನ್ನಾಗಿದೆ, ಮೆಂತ್ಯ ಕಲರ್ ಅಂತಾರಲ್ಲ ಹಾಗೆ ಚೆನ್ನಾಗಿ ಕಾಣಿಸ್ತಿದೆ. ಮಳೆ ಮುಖದ ಮೇಲೆ ಮಳೆ ಹನಿ ಬೀಳ್ತಾ ಇದೆ. ಸೊ ಲಿಶಾಂತ್ಗೂ ಕೂಡ ಸ್ನಾನ ಮಾಡಿಸ್ದೆ. ಅವ್ನಿಗೆ ರೆಡಿ ಮಾಡಿದ ತಕ್ಷಣನೇ ಮಲ್ಕೊಬಿಟ್ಟ. ಅವನು ಎದ್ದ ಮೇಲೆ ಮಳೆ ನಿಂತ ಮೇಲೆ ಕರ್ಕೊಂಡು ಹೋಗಬೇಕು. ಸೊ ಗೈಸ್, ಇವಾಗ ಮಳೆ ನಿಂತಿದೆ, ಹೋಗ್ತಾ ಇದ್ದೀವಿ. ಲಿಶಾಂತು ಅವರಪ್ಪ ಇಬ್ಬರು ಮಲಗಿ ಎದ್ದಿದ್ದಾರೆ. ಇಲ್ಲಿ ಕನ್ಸ್ಟ್ರಕ್ಷನ್ಸ್ ನಡೀತಾ ಇದೆ, I mean building ಕಟ್ತಾ ಇದ್ದಾರಲ್ವ, ಅದೇ ಸೌಂಡು ಮಾತಾಡಬೇಕಾದ್ರೆ. ಸೊ ಇವಾಗ ಹೊರಡೋಣ. Let's go. ಅಯ್ಯೋ, ಅವ್ನು ಶೇಡ್ಸ್ ಎತ್ಕೊಳ್ಳಿಲ್ಲ.
ಹ್ಞೂ
ಪುಟಣ್, ಇಲ್ಲಿ ಹಾಯ್ ಮಾಡು, ಹಾಯ್ ಮಾಡು,
ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಹಿಂಗೆ ಹಿಂಗೆ ಹಾಯ್.
ಹಾಯ್. ಅವ್ನು ಮಲ್ಲಿಗೆ ಎದ್ದಿದ್ದಾನಲ್ಲ, ಅದಕ್ಕೆ ಯಾವ ಕಡೆನೂ <laughs> ಇದಿಲ್ಲ ಅವನಿಗೆ. ಬನ್ನಿ ಹೋಗೋಣ ಪುಟಣಿ.
ಹ್ಞೂ.
ಏ ತಳಿಕಿ ಮಳೆ ಬಂದರೆ ಎಲ್ಲೂ ಹೋಗೋದಕ್ಕಾಗಲ್ಲ. ಮಳೆ ಇಲ್ಲ ಅಂದರೆ ಆರಾಮಾಗಿ ಓಡಾಡ್ಬೋದು. ಹಂಗಂತ ಮಳೆ ಬರೋದು ಬೇಡ ಅಂತಲ್ಲ, ಬರಲಿ ಮನೇಲಿದ್ದಾಗ.
ಆಯ್ತಿರು, ಚಿನ್ಮಯ ಕಳಿಸ್ತೀನಿ.
ಹಂಗೆ ಇಲ್ಲೊಂದು ಹಾಯ್ Hi.
Thank you. ಅವಳು ಚಿಕ್ಕಪ್ಪ ಫ್ಯಾನು.
ಹೌದಾ? ಸೊ ಈಗ ಬಂದ್ವಿ, ಬನ್ನಿ ಹೋಗೋಣ.
ಓ ಮಾಮಿನಾ ಬಿಸಿ ಮಾಡಿದ್ದೀರಾ?
ಜೆ ಜೆ ಮಾಡಿದಾರಲ್ಲಿ.
ಫ್ಯಾನ್ ಅದು.
ಬಿಸಾಕ್ಬಿಟ್ಟೆ ನಮ್ಮೇಲೆ ಯಾರ್ದದು ಕುಡೀಲಿ. ಪುಟ್ಟಡಿ ಹಾಯ್ ಮಾಡು. ಮಾಡಲ್ಲ.
ವಿಶ್ವ ಹಾಯ್ ಮಾಡು.
ಸೊ ಇವಾಗ ಊಟಕ್ಕೆ ಕೂತಿದ್ದೀವಿ. ಮಳೆ ಬರ್ತಾ ಇದೆ, ಹನಿತಾ ಇದೆ. ಮಳೆ ಬರ್ತಾ ಇಲ್ಲ ಜೋರಾಗಿ, ಹನಿತಾ ಇದೆ.
ಏನೋ ಇಲ್ಲಿ ನೀರು ಪಿಂಪಲ್ಸ್ ಆಗ್ಬಿಟ್ಟಿದೆ ಇಲ್ಲಿ. ಲವ್ ಸೊಳ್ಳೆ.
ಸೊಳ್ಳೆ ಕಚ್ಚಿರೋದು.
ನೀನು ಊಟ ಮಾಡ್ತೀಯಾ?
ಬಾ ಅಂತ
ಬಾ ಮತ್ತೆ ನನ್ನ ಜೊತೆ, ಅಪ್ಪ ಅಮ್ಮ ಇಬ್ರು ಊಟ ಮಾಡಲಿ.
ಹೋಗ್ತೀಯಾ?
ಆ ಕರಿತಿದ್ದಾರಾ?
ಹೋಗ್ತೀಯಾ ಅವ್ರ ಹತ್ರ? ಹೋಗು.
ಅಕ್ಕ ತಂಗಿರು ಇಬ್ರು ಒಟ್ಟಿಗೆ ಬಳಸ್ತಿದ್ದೀರಿ.
ವಾಟರ್ ಮ್ಯಾನ್. ಅಯ್ಯೋ, ಸಾರಿ ಸಾರಿ ಅಣ್ಣ, ನೀರು ಹಾಕಿಲ್ಲ, ನಾನು ನೋಡಿಲ್ಲ.
ಇರ್ಲಿ ಇರ್ಲಿ ಬಿಡಪ್ಪ. ಓಕೆ, ಉಪ್ಪು ವೇಸ್ಟ್ ಮಾಡ್ಬಿಡ್ತು.
ಹ್ಞೂ, ನೀನು ಕೈ ತೊಳೆದಿಲ್ಲ
ನಾನು ಇಲ್ಲ, ತೊಳಿಲಿಲ್ಲ.
ಅಲ್ಲ.
ಹಾಂ, ಸರಿಯಾಗಿ ಕುಣ್ಸ್ಕೊ ವಿಶ್ಮ.
ಈ
ಅರ್ಧ ಕೊಡು. ನಿನ್ನೆ ಅಲ್ಲ ಶ್ರವಣ.
ಅಣ್ಣ ನಾಚ್ಕೋಬಿಡಿ.
ಆಯ್ತಪ್ಪ. ಅದೇ
ಪುಟ್ಟಣಿ ಮೊಟ್ಟೆ ತಿಂತೀರಾ?
ವಿಡಿಯೋ ಮಾಡೋಣ ಮಮ್ಮಿದು. ಅಲ್ಲ, ಅವ್ರು ವೀಡಿಯೋ ಮಾಡ್ತಿರೋದು ಕಾಣಿಸ್ತದೆ, ಇಲ್ಲಿ ನಾವು ವೀಡಿಯೋ ಮಾಡ್ತಿರೋದು ಕಾಣಿಸ್ತದೆ.
ಅಕ್ಕ, ನಂದು ಮಾನಿಟೈಸೇಷನ್ ಆನ್ ಆಗಿತ್ತು.
ಹಾಂ.
ಅದು ನನ್ಗೆ ಯಾರೋ ಅದನ್ನ ಫಿಲ್ ಮಾಡ್ಕೊಡ್ತೀನಿ ಅಂತ ಇಸ್ಕೊಂಡು ಬ್ರೋ ಫಾರ್ಮೇಟೇ ಮಾಡಿಬಿಟ್ರು.
ವಾ.
ಅಂದರೆ ಗೊತ್ತಾಗ್ಲಿಲ್ಲ, ಏನು ಅರ್ಥ ಆಗಿಲ್ಲ ನನಗೆ.
ವಾ.
ರಿಮೂವ್ ಹಾಕೊಂಡು ಮಾಡ್ಬಿಟ್ಟವ್ರೆ.
ಇವಾಗ ಮತ್ತೆ.
ಕೊಟ್ನಾ?
ಐಫೈ ಮಾಡು.
Bye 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 bye.
ಬಾಯ್ ಅಕ್ಕ.
ಅಕ್ಕ ಹೋದ್ರು ಒಳಗಡೆ. ಸೊ ಇವಾಗ ಊಟ ಎಲ್ಲ ಆಯಿತು, ಅರ್ಶಿನ ಕುಂಕುಮ ತಗೊಂಡು ರಿಟರ್ನ್ ಮನೆಗೆ ಹೊರಡ್ತಾ ಇದ್ದೀವಿ. ಬನ್ನಿ ಮನೆಗೆ ಹೋಗೋಣ.
ಹ್ಞೂ, ತೊಳ.
ಈಗ ರಿಟರ್ನ್ ನಾವು ನಮ್ಮ ಮನೆಗೆ ಹೋಗ್ತಾ ಇಲ್ಲ, ನಮ್ಮ ಅಪ್ಪನ ಮನೆಗೆ ಹೋಗ್ತಾ ಇದೀವಿ. ಸಡನ್ ಪ್ಲಾನ್ ಇದು, ಯಾಕೋ ಹೋಗೋಣ ಊರಿಗೆ ಅಂತ ಅನ್ನಿಸ್ತು. ನಮ್ ಚಿನ್ನು ಅಲ್ಲೇ ಇದ್ದಾಳೆ, ಸೊ ಅದಕ್ಕೆ ಮಹಿ ಕೇಳ್ದೆ ಕರ್ಕೊಂಡು ಹೋಗ್ತಾ ಇದ್ದಾನೆ ನನ್ನನ್ನ. ನನ್ ಗಂಡ ನಾನು ಏನ್ ಕೇಳಿದ್ರು ಇಲ್ಲ ಅನ್ನಲ್ಲ. ಏನ್ರಿ ಏನ್ ಹೇಳಿ? ಆ, ಆ, ಆ. ಅಲ್ಲಿ ಅವನು ಅಂತೆ. ಸೊ ಇವಾಗ ಊರಿಗೆ ಹೋಗ್ತಾ ಇದೀವಿ. ವೆದರ್ ಏನ್ ಸಖತ್ತಾಗಿದೆ ಗೊತ್ತಾ? ಮನೆಗೆ ಹೋಗೋವರೆಗೂ ಮಳೆ ಬರ್ಬಾರ್ದು ಅಷ್ಟೇ. ಇವಾಗ ಊರಿಗೆ ಬಂದ್ವಿ. ಚಿನ್ನಕ್ಕ ಬಾ ಚಿನ್ನು ಇಲ್ಲಿಗೆ. ಏ ಬಾ, ಬೇಡ ಬೇಡ, ಕೆಳಗಡೆ. ಹೆಂಗೆ ಚಿನ್ನು, ನೀನ್ ಯಾಕೆ ಟ್ರಿಪ್ಗೆ ಹೋಗ್ಲಿಲ್ಲ?
ಸ್ಕೂಲಲ್ಲಿ ಯಾವಾಗಲೂ ಬರೈತದ, ಅಲ್ಲೇ ಇರ್ತಾರೆ, ಏನು ಮಾಡ್ಸೋಕ್ಕಾಗಲ್ಲ, ಆಟ ಆಡ್ಸಲ್ಲ.
ಹಾ, ಸ್ಕೂಲಲ್ಲಿ ಏನು ಮಾಡ್ಸಲ್ಲ, ಅದಕ್ಕೆ ನೀನು ಹೋಗ್ಬೇಕು ತಾನೇ ಟ್ರಿಪ್ಗೆ. ಹೋಗ್ಲಿ ಬಿಡು. ಇಲ್ಲಿ ಚಿನ್ನಕ್ಕ ಇಲ್ಲ ಅವಳೆ, ಪಪ್ಪ ಚಿನ್ನಕ್ಕ ಇಲ್ಲ ಅವಳೆ ಅಂತ ಕೈಲಿ ತೋರಿಸ್ತಾನ್ ಕಣ್ರಿ.
ಎಲ್ಲಪ್ಪ ಚಿನ್ನಕ್ಕ?
ಇಲ್ಲಿ ಇಲ್ಲ ಅವಳೆ ಅಂತೆ.
ಚಿನ್ನಕ್ಕ ಇಲ್ಲ.
ಬನ್ನಿ ಹೋಗೋಣ. ನಮ್ಮಮ್ಮ ಶಾಕ್, ಏನು ಸಡನ್ ಆಗಿ ಬಂದ್ಬಿಟ್ಟವ್ರಲ್ಲ ಅಂತ.
ಇದು ಮಾಡ್ಲಿಲ್ವಾ?
ಇಲ್ಲ ಬನ್ನಿ.
ಏನು ಮಾಡ್ತವ್ರಲ್ಲ.
ಇದು ಬೇಕಾ? ಬೇಡ, ಸುಮ್ಮನೆ
ಏಯ್.
ಚಿನ್ನಕ್ಕಗ
ಬೇಕಾ ಇದು? ಆಹಾ, ಕಣ್ಣಲ್ಲಿ.
ಏಯ್, ಹಂಗ ಅನ್ಬಾರ್ದು.
ಕಳ್ಳನ್ ಮಗನೇ ಅಂತೆ.
ಓ ತಮ್ಮ, ಹಿಂಗ ಹಂಗಂತಾರ?
ಮಲಗಿತ್ತ.
ತಾತ.
ತಾತ.
ಹಾ.
ಹಾಂ, ಏನು ಮಮ್ಮಿ?
ಏನ್ ತಾತಂಗೆ?
ಹ್ಞೂ
ಚಿನ್ನ, ನೀನ್ ಸ್ಕೂಲ್ಗೆ ಹೋಗ್ಬಿಟ್ಟು ಬಂದಿದ್ದ?
ಹ್ಞೂ
ನಾಳೆ ರಜಾ.
ಕೊತ್ತತೆ ಈ
ಕೆರಡೆ ಹಿಡಿಬೇಕು ಅವನು.
ಲಿಶಾಂತ್ ಇವಾಗ ಡ್ಯಾನ್ಸ್ ಮಾಡ್ತಾನೆ, ನೀವು ನೋಡ್ಬೋದು. ಆ್ಯಕ್ಚುಲಿ ಕೆಲವೊಂದು ಸಾಂಗ್ನ ಅವನು ಫುಲ್ಲು ಏನಂತಾರೆ ಕ್ಯಾಚ್ ಮಾಡಿಬಿಡ್ತಾನೆ. ಯಾವುದಾದ್ರೂ ಸಾಂಗ್ ಬಂತು ಅಂದರೆ ಓ ಇದು ನನಗೆ ಗೊತ್ತು ಅಂದ್ಬಿಟ್ಟು ಹೋಗಿ ಡ್ಯಾನ್ಸ್ ಮಾಡೋದು ಅದನ್ನೆಲ್ಲ ಮಾಡ್ತಾನೆ. ನಮ್ಗೆ ಇದನ್ನೆಲ್ಲ ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ.
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ
ಬ್ಯಾಂಗಲ್ಲು ಬಂಗಾರಿ ಬ್ಯಾಂಗಲ್ಲು ಬಂಗಾರಿ ಬ್ಯಾಂಗಲ್ಲು ಬಂಗಾರಿ ಬ್ಯಾಂಗಲ್ಲು ಬಂಗಾರಿ. ಅವನು ಸಿಕ್ಕಾಪಟ್ಟೆ ಇಷ್ಟಪಟ್ಟು ಸಾಂಗ್ನ ಕೇಳೋದಾಗಿರ್ಬೋದು, ಅದ್ರ ತಕ್ಕನಾಗೆ ಡ್ಯಾನ್ಸ್ ಮಾಡೋದಾಗಿರ್ಬೋದು ಎಲ್ಲ ಮಾಡ್ತಾನೆ. ನನಗೇನೋ ಖುಷಿಯಾಗುತ್ತೆ ಅವನು ಈ ಥರ ಎಲ್ಲ ಆಡ್ ಆಡ್ತಾ ಇದ್ದಾಗ. ಚಿನ್ನುನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದೆ, ಬಟ್ ಆದರೆ ನಮ್ಮ ಅಪ್ಪ ಅಮ್ಮ ಇವತ್ತೊಂದಿನ ಇದ್ಬಿಟ್ಟು ನಾಳೆ ಬೆಳಿಗ್ಗೆ ಹೋಗುವಂತೆ ಇರು ಅಂತ ಇಡ್ಸ್ಕೊಂಡ್ರು ನನ್ನ. ನೋಡಿ ಗೈಸ್, ಇರಿ ಅಂದ್ರೆ ಹೋಯ್ತವ್ರೆ. ಹಾಂ
ಗಾಯ್ಸ್, ನಿಮ್ ಗಾಯ್ಸ್ ಅಂತಾನೆ ಇರಪ್ಪ
ಗೈಸ್ ನೋಡಿ ಗೈಸ್, ಏನ
ನಿಮ್ ಗಾಯ್ಸ್.
ಏ ಯಾಕೋ ಬ್ಲರ್ ಬರ್ತೈತೆ ವಿಡಿಯೋ.
ಬಾಯ್
ಬಾಯ್ ಮಾಡು,
ಬಾಯ್ ಲಿಶು.
ಹುಷಾರು. ಸರಿ ಪಪ್ಪ, ಬಾಯ್ ಅಂತ.
ಹೋಗೋಗ ಊರ್ಗ್ ಹೋಯ್ತಾಳ ಹೋಗು. ಅವ್ರ ಮಾಮ ಇಲ್ಲಿ.
ಲಿಶಾಂತು ಮಲ್ಗೋ ಥರ ಡೌ ಮಾಡ್ತವನೆ, ಮಲಗ್ಲಿಲ್ಲ. ನಮ್ಮ ಅಮ್ಮ ಬಂದ ತಕ್ಷಣ ಅಮ್ಮ ಅನ್ಕೊಂಡು ಬರ್ತಾವನೆ.
ಏ ಮಾತಾವಳೆ
ಅಕ್ಕಿ ಮತ್ತು ಅದು ಅಜ್ಜಿ
ಮಮತಲ
ನಮ್ಮಮ್ಮ ಅದೇನಾದ್ರು ಮೊಟ್ಟೆ ಕೋಳಿಲಿ ಗ್ರೇವಿ ಥರ ರೆಸಿಪಿ ಮಾಡ್ತೀನಿ ಬಾ ತೋರಿಸ್ತೀನಿ ಅಂತ ಹೇಳುತ್ತು. ಸೊ ಅದಕ್ಕೆ ಬಂದೆ. ಆ್ಯಂಡ್ ಇವತ್ತು ಇಲ್ಲೇ ಇದ್ದೀನಿ ನಾನು, ಬೆಳಗ್ಗೆ ಎದ್ದು ಹೋಗೋಣ ಅಂತ. ಸೊ ಬನ್ನಿ ರೆಸಿಪಿ ಶೇರ್ ಮಾಡ್ತೀನಿ ನಿಮಗೆ. ಫಸ್ಟ್ಗೆ ಸ್ವಲ್ಪ ಎಣ್ಣೆ,
ಸಿಡಿತದು.
ನೆಕ್ಸ್ಟು ಮೆಣಸಿನ್ಕಾಯಿ,
ಹಂಗ ಏಲಕ್ಕಿ, ಇದು ಸೋಂಕಾಳು, ಕಲ್ಲುವ, ಎಲೆ ಎಲೆ ಅಷ್ಟೆ.
ಸೋಂಕಾಳು, ಕಲ್ಲುವ, ಪಲಾವ್ ಹೂವು.
ಈಗ ಎಣ್ಣೆ ಬಿಡಬೇಕು.
ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಥರ ಹಾಕಲ್ಲ ನಮ್ಮಮ್ಮ, ಡೈರೆಕ್ಟು ಶುಂಠಿ ಮತ್ತು ಬೆಳ್ಳುಳ್ಳಿ ಏನಿರುತ್ತೆ ಅದನ್ನು ಜಜ್ಜಿಬಿಟ್ಟು ಈ ರೀತಿ ಹಾಕ್ಕೊಳ್ತಾರೆ. ಅದಕ್ಕೆ ಟೊಮ್ಯಾಟೊನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ನಮ್ಮಮ್ಮ ಏನೋ ಒಂಥರ ಬೇರೆ ಟೇಸ್ಟ್ ಅಂತಲೇ ಹೇಳ್ಬೋದು ನಮ್ಮಮ್ಮ ಮಾಡೋ ಅಡುಗೆ, ಅಷ್ಟು ಚೆನ್ನಾಗಿರುತ್ತೆ. ಆ್ಯಂಡ್ ಅದ್ರ ಜೊತೆ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದಾರೆ, ಸ್ವಲ್ಪ ಅರಿಶಿನ, ಅಡುಗೆ ಅರಿಶಿನ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದ್ರ ಜೊತೆ ಪೆಪ್ಪರ್ ಪೌಡರ್, ಸ್ವಲ್ಪ ಪೆಪ್ಪರ್ ಪೌಡರ್ನು ಕೂಡ ಹಾಕ್ಕೊಳ್ತಾ ಇದ್ದಾರೆ. ಅದ್ರ ಜೊತೆ ಕೊತ್ತಂಬರಿ ಮತ್ತು ಪುದೀನನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಕೂಡ ಆ್ಯಡ್ ಮಾಡ್ತಾ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಚಿಕನ್ ಪೀಸ್ ಏನು ತಂದಿರ್ತೀವಿ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದು ಸ್ವಲ್ಪ ಕುದಿ ಬರಬೇಕು, ನೀರು ಬಿಟ್ಕೊಳ್ಬೇಕು ಚಿಕನ್ನು. ಅದಾದಮೇಲೆ ಒಂದು ಎರಡು ವಿಷಲ್ ಅಥವಾ ಮೂರು ವಿಷಲ್ ಕೂಗಿಸ್ಕೊಳ್ಬೇಕಾಗತ್ತೆ. ಇದು ಮೊಟ್ಟೆ ಕೋಳಿ ಸಾಂಬಾರಾಗಿರೋದ್ರಿಂದ ಇದೊಂಥರ ಮಟನ್ ಟೈಪ್ ಇರುತ್ತಲ್ವ, ಹಾಗಾಗಿ ಒಂದೆರಡರಿಂದ ಮೂರು ವಿಷಲ್ ಕೂಗಿಸ್ಕೊಂಡು ಅದಾದಮೇಲೆ ಗ್ರೇವಿ ರೆಡಿ. ಸೊ ಇದಕ್ಕೆ ಮಸಾಲೆಗೆ ಏನೇನೆಲ್ಲ ತಗೊಳ್ತಿದ್ದಾರೆ ಅಂದರೆ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮ್ಯಾಟೊ, ಕೊತ್ತಂಬರಿ, ಪುದೀನ, ಮೆಣಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡು ಗ್ರೀನ್ ಪೇಸ್ಟ್ ಮಾಡ್ಕೊಳ್ತಾರೆ. ಸೊ ಹಸಿ ಮಸಾಲ ಏನಂತಾರೆ, ಹಸಿರು ಮಸಾಲ, ಸೊ ಅದನ್ನು ಮಾಡಿಕೊಂಡು ಅದನ್ನು ಆ್ಯಡ್ ಮಾಡ್ಕೊಳ್ತಾರೆ. ಈಗ ನಾವೇನು ಚಿಕನ್ ಕೂಗಿಸ್ಕೊಂಡಿರ್ತೀವಿ ಅದಕ್ಕೆ. ಸೊ ನೋಡ್ತಾ ಇದ್ದೀರಲ್ವ, ಈ ರೀತಿ ಪೇಸ್ಟ್ ಆಗಿರುತ್ತೆ. ಇದಕ್ಕೆ ಚಿಲ್ಲಿ ಪೌಡರು, ಗರಂ ಮಸಾಲ ಮತ್ತು ಚಿಕನ್ ಮಸಾಲ ಇಷ್ಟನ್ನು ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ನೀವು ಹಾಕ್ಕೊಳ್ಬೋದು. ಸೊ ನೆಕ್ಸ್ಟು ಇಲ್ಲಿ ಕಸೂರಿ ಮೇಥಿ, ಕಸೂರಿ ಮೇಥಿನ ನಮ್ಮಮ್ಮ ಲಾಸ್ಟಲ್ಲಿ ಹಾಕ್ಕೊಳ್ತಾರೆ, ಅದು ಫ್ಲೇವರ್ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಅಂತ ಹೇಳಿ. ಚಿಕನ್ ಕೂಡ ಬೆಂದಿದೆ, ನೋ ನೀವು ನೋಡ್ತಾ ಇರ್ಬೋದು. ಆ್ಯಂಡ್ ಇವಾಗ ಕಸೂರಿ ಮೇಥಿ ಹಾಕ್ಕೊಂಡು ನಾವೇನು ರುಬ್ಕೊಂಡಿದ್ವಿ ಗ್ರೀನ್ ಪೇಸ್ಟ್ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದಾರೆ. ಆ್ಯಂಡ್ ಹಾಗೆ ಡ್ರೈ ಸ್ಪೈಸಸ್ ಕೂಡ ಹಾಕ್ಕೊಳ್ತಾ ಇದ್ದಾರೆ. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ಸ್ವಲ್ಪ ಉಪ್ಪನ್ನ ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ಆ್ಯಂಡ್ ಇವಾಗ ನೋಡ್ತಾ ಇದ್ದೀರಲ್ವ, ಇದೇ ಗ್ರೇವಿ ಏನು ಚೆನ್ನಾಗಿತ್ತು ಅಂತ ಹೇಳಿದ್ರೆ ಪರೋಟಾಗಂತೂ ನಿಜವಾಗ್ಲೂ ನಾನು ಮಟನ್ ತಿಂತಾಯಿದ್ದೀನಿ ಅನ್ನೋ ಥರ ಫೀಲ್ ಆಗ್ತಾಯಿತ್ತು, ಅಷ್ಟು ಚೆನ್ನಾಗಿತ್ತು. ಚಪಾತಿಗೆ ಯಾವ ರೀತಿ ಕಾಂಬಿನೇಷನ್ ಇರುತ್ತೆ ಗೊತ್ತಿಲ್ಲ, ಬಟ್ ಪರೋಟಾಗೆ ಒಳ್ಳೆ ಕಾಂಬಿನೇಷನ್. ಸೊ ಇವಾಗ ಊಟ ಮಾಡೋಣ, ಬಿಸಿ ಬಿಸಿ ಊಟ ಮಾಡೋಣ ಬನ್ನಿ.
ರೈಸ್ ಬೇಕಾದರೆ ಒಂದು ಸ್ವಲ್ಪ. ಏಯ್ ಬಾಬಾ, ಏಯ್ ಚೀಟಿ ತಿನ್ನವ.
ಓಡಾಡ್ತಾವ್ ನೀವು ಶುಭ.
Good night.
Okay guys, video end ಮಾಡ್ತೀನಿ, ನಿದ್ದೆ ಬರ್ತಾ ಇದೆ.
Good night.
Good night. ಇವಾಗ ನನ್ನ ರೂಮಲ್ಲಿ ನಾನು, ಚಿನ್ನು ಮತ್ತು ಲಿಶಾಂತ್ ಮೂರು ಜನ ಮಲ್ಕೊಳ್ತಾ ಇದ್ದೀವಿ. ಆ್ಯಂಡ್ ಎಲ್ಲರದ್ದು ಊಟ ಆಯಿತು.
Good
ಆ್ಯಂಡ್ ಗ್ರೇವಿ ಮಾತ್ರ ತುಂಬ ಚೆನ್ನಾಗಿ ಮಾಡಿದರು ನಮ್ಮಮ್ಮ, ಸಕ್ಕತ್ತಾಗಿತ್ತು. ಆ್ಯಂಡ್ ಯಾ, ನಿದ್ದೆ ಮಾಡೋಣ.
good night.
Good night.
Good night, bye.
ಪುಟಾಣಿ ಇಲ್ಲಿ ಬಾಯ್ ಮಾಡಿ, ಬಾಯ್ ಮಾಡು, ಬಾಯ್. ಓಕೆ ಗೈಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. Love you all, bye. ತುಂಬ ವೀಡಿಯೋಸ್ ಎಲ್ಲ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಸೊ ಆದಷ್ಟು ಬೇಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಬಾಯ್. ಹಾಂ ಹ್ಞೂ ಬಾಯ್. ಕಿಸಿ ಕಿಸಿ, ಹಾಂ ಅಷ್ಟೆ. Bye guys. ಅಕ್ಕ ತಮ್ಮ ಇಬ್ಬರು ಕಿತ್ತಾಡಿಕೊಂಡು ಮುದ್ದಾಡಿಕೊಂಡು ನನಗೆ ನಿದ್ದೆ ಮಾಡೋಕ್ಕೆ ಬಿಟ್ಟಿಲ್ಲ. ಮಲ್ಕೊಳ್ಳೋಣ ಅಂತ ಅಂದ್ಬಿಟ್ಟು ವೀಡಿಯೋ ಎಂಡ್ ಮಾಡ್ತಾಯಿದ್ದೆ. ನೋಡಿದ್ರೆ ಆಟ ಆಡ್ತಾರೆ, ಹೋಗ್ಲಿ ಬಿಡು ಅಂದ್ಕೊಂಡು ಸುಮ್ಮನೆ ಆದರೆ ಹನ್ನೆರಡು ಗಂಟೆ ಒಂದು ಗಂಟೆ ಆದರೂ ಮಲ್ಕೋತಾನೆ ಇಲ್ಲ. ಇಬ್ಬರು ಆಟ ಆಡಿಕೊಂಡು ಈ ರೀತಿ ಹಿಂಗೆ ಗುದ್ದಾಡಿಕೊಂಡು ಮುದ್ದಾಡಿಕೊಂಡು ಇರ್ತಾಯಿದ್ರು. ಲಿಶಾಂತ್ಗೆ ಏನೋ ಗೊತ್ತಿಲ್ಲ, ನಮ್ಮ ಚಿನ್ನು ಅಂದರೆ ಅದು ಎಷ್ಟಿಷ್ಟ ಅಂದರೆ ನಾನು ಚಿನ್ನುಗೆ ಹೇಳ್ತಾ ಇರ್ತೀನಿ, ದೊಡ್ಡೋಳಾದ್ಮೇಲೂ ಅಷ್ಟೇ ಲಿಶಾಂತ್ನ ನೀನು ಇಷ್ಟೇ ಪ್ರೀತಿ ಮಾಡಬೇಕು, ಲಿಶಾಂತ್ ನಿನ್ನ ತುಂಬ ಹಚ್ಕೊಂಡಿದ್ದಾನೆ ಅಕ್ಕ ಅಕ್ಕ ಅಂತ ಅಂತ ಹೇಳ್ತಾ ಇರ್ತೀನಿ. ಸೊ ನಮ್ಮ ಚಿನ್ನುಗೂ ಅಷ್ಟೇ ಲಿಶು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅವಳು ನಾನು ಅವನಿಗೆ ಅಮ್ಮನ ಥರ, ನಾನು ಅಕ್ಕ ಅಲ್ಲ ಅಮ್ಮ ಥರ, ಅಕ್ಕಮ್ಮ ಥರ ಅಂತಾಳೆ. ನಂಗೆ ಅದನ್ನು ಕೇಳೋಕ್ಕೆ ತುಂಬ ಖುಷಿಯಾಗುತ್ತೆ. ಸೊ ಈ ರೀತಿ ಬಾಂಡಿಂಗ್ ಬೆಳೀತಾ ಇರಬೇಕು ಮಕ್ಕಳಲ್ಲಿ. ಸೊ ಯಾ <laughs> ಇದಾಗಿತ್ತು. ಆ್ಯಂಡ್ ಇಬ್ಬರು ನೋಡ್ತಾ ಇದ್ದೀರಲ್ವ ಯಾವ ರೀತಿ ತರಲೆ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಮಹಿ ಬಂದಮೇಲೆ ಟಿಫನ್ ಎಲ್ಲ ಮಾಡಿಕೊಂಡು
ಇಲ್ಲ.
ಮುಟ್ಟದ್ನಾ?
ಹ್ಞೂ,
ಇಲ್ಲಿ ನೋಡಿ ವಿಡಿಯೋದಲ್ಲಿ ಹೆಂಗಿದೆ.
ಇಲ್ಲಿ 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 ಎಲ್ಲೋಗಲ್ಲ, ಇಲ್ಲಿ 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 ಬಿಡ್ದಕ್ಕೆ ಮುಟ್ಬೇಕಷ್ಟೇ.
ಜ ಜಸ್ಟ್ ಮುಟ್ಟು ಲಿಶುಮಾ.
ಇಲ್ಲಿ
ವಾವ್
ವಾವ್.
ವಾ, ಅವನ ಖುಷಿ ನೋಡಿ. ಭಯ ಆಗ್ತಿಲ್ವಾ ಲಿಶು ನಿಂಗೆ? ಹುಳು ನೋಡಿ ಭಯ ಆಗ್ತಾ ಇಲ್ವಾ ನಿಂಗೆ?
ನೀನ್ ಮುಟ್ಟಲ್ವಾ?
ಹ್ಞೂ, ನಾನು ಯಾವತ್ತೂ ಮುಟ್ಟೆ ಇಲ್ಲ. ಏಯ್ ಬೇಡ,
ಏನ್ ಇದೇನ್ ಕಚ್ತದ ಏನು?
ಅದು ಅದು ನೋಡೋಕೆ ಯಾರ್ದೋ ಭಯ. ಆಮೇಲೆ ಹಂಗೆ ತಲೆ ಎಲ್ಲ ಹಂಗೆ ಅಲ್ಲಾಡಿಸ್ತಾ ಇರುತ್ತಲ್ಲ.
ಹಿಡ್ಕೊ ಮಗನೆ, ಮುಟ್ಟು ಮಗನೆ, ಏನೂ ಮಾಡಲ್ಲ, ಹಿಡ್ಕೊ ಹಿಡ್ಕೊ. ಹಾ,
ಏನ್ರಿ ಅಷ್ಟು ಧೈರ್ಯವಾಗಿ ಹಿಡ್ಕೊಂಡು ಅವನು
ನನ್ನ ಮಗ ಧೈರ್ಯ ಅಂತ
ಅಲ್ಲಿ ಕೊಡು ಅಂತ ಮತ್ತೆ ಹಿಡ್ಕೊಳ್ಳೋದ?
ನಂಗೆ ಕೊಡು ನಂಗೆ.
ಪರವಾಗಿಲ್ಲ, ಭಯ ಇಲ್ಲ ಮಗಿಗೆ.
ಇಸ್ಬಾರ್ದಂಗೆ ಇಸ್ಬಾರ್ದು.
ಏಯ್ ವೇಸ್ಟ್ ಮಾಡ್ಬಿಟ್ಟೆ ನಮ್ಮಲ್ಲೇ.
ಹ್ಮ್,
ಇಲ್ಲಿ ಗೂಡು ಕಟ್ಟೋದಕ್ಕೆ ಅಂತ ಚಂದ್ರಿಕೆಗೆ ಹಾಕಿದ್ದಾರೆ.
ಹ್ಮ್, ಸಾಕು
ಸಾಕು ಸಾಕು ಸಾಕು, ಅದಕ್ಕೆ ನೋವಾಯ್ತದೆ.
ಸಾಕು ಸಾಕು.
ನನ್ನ ಮಗನ ಇಸುತ್ತೀಯ ನೀನು.
<laughs> ಮುಡ್ತೀನಿ ಅಂತ ನಮ್ಮ ಮತ್ತೆ.
ಹ್ಞೂ ಹ್ಞೂ.
ರಿಟರ್ನ್ ನಮ್ಮನೆಗೆ ಹೊರಡ್ತಾ ಇದ್ದೀವಿ. Love you all, bye. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ.